Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರ, DK Shivakumar ಈಗ ತಣ್ಣಗಾಗಿದ್ದಾರೆ. ಅಬ್ಬರಿಸಿ ಬೊಬ್ಬಿರಿದಿದ್ದ, ಕಳೆದ 6-8 ತಿಂಗಳಿನಿಂದ ಕುರ್ಚಿಗಾಗಿ ಇನ್ನಿಲ್ಲದ ಹೋರಾಟ ಮಾಡಿದ್ದ DK Shivakumar ದಿಢೀರನೆ ಶಸ್ತ್ರತ್ಯಾಗ ಮಾಡಿದ್ದಾರೆ. ಯಾಕೆ ಅನ್ನುವಂಥ ಪ್ರಶ್ನೆ ಇಡೀ ರಾಜ್ಯ ರಾಜಕಾರಣದಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಹುಟ್ಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಹಲವು ರೀತಿಯ ಹೋರಾಟಗಳನ್ನ, ಹಲವು ರೀತಿಯ ತಂತ್ರಗಳನ್ನ, ಹಲವು ರೀತಿಯ ಪ್ರತಿತಂತ್ರಗಳನ್ನ, ಹಲವು ರೀತಿಯ ಆರೋಪಗಳನ್ನ, ಹಲವು ರೀತಿಯ ಪ್ರತ್ಯಾರೋಪಗಳನ್ನ, ಹಲವು ರೀತಿಯ ಪ್ರಯತ್ನಗಳನ್ನ ಮಾಡಿರ್ತಕ್ಕಂಥ DK Shivakumar ಬೆಂಗಳೂರಿನಿಂದ ಹಿಡಿದು ದೆಹಲಿಯವರೆಗೂ, ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೂ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿರ್ತಕ್ಕಂಥ DK Shivakumar high command ನಾಯಕರಿಂದ ಹಿಡಿದು ತಮ್ಮ ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಒಂದು ಟೀಮ್ನ ಮೆಂಬರ್ಗಳು, ಪ್ರಮುಖ ಮೆಂಬರ್ಗಳನ್ನ ಸೆಳೆಯುವವರೆಗೂ ಕೂಡ ಪ್ರಯತ್ನಗಳನ್ನ ಛಲಬಿಡದೆ ಪ್ರಯತ್ನ ಮಾಡಿರ್ತಕ್ಕಂಥ DK Shivakumar ಈಗ ದಿಢೀರನೆ ಶಸ್ತ್ರತ್ಯಾಗ ಮಾಡಿದ್ದಾರೆ, ಸೋಲನ್ನ ಒಪ್ಕೊಂಡಿದ್ದಾರೆ. ಯಾಕೆ ಅನ್ನುವಂಥ ಪ್ರಶ್ನೆ ಈಗ ಕೇವಲ DK Shivakumar ಬೆಂಬಲಿಗರಲ್ಲ ಅಷ್ಟೇ ಅಲ್ಲ, DK Shivakumar ಹಿಂದೆ ನಿಂತಿರ್ತಕ್ಕಂಥ ಶಾಸಕರಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯ ರಾಜಕಾರಣದಲ್ಲಿ ಹುಟ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಇನ್ನೊಂದು ಪ್ರಶ್ನೆ ಹುಟ್ಟಿದೆ, ಹೀಗೆ ಶಸ್ತ್ರತ್ಯಾಗ ಮಾಡಬೇಕಾಗಿದ್ರೆ ಇಷ್ಟೆಲ್ಲ ಹೋರಾಟ ಮಾಡಬೇಕಿತ್ತ, ಇಷ್ಟೆಲ್ಲ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ತರಬೇಕಿತ್ತ, ಇಷ್ಟೆಲ್ಲ ರಾಜ್ಯ ರಾಜಕಾರಣದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಗೊಂದಲಗಳಿಗೆ ಎಡೆ ಮಾಡಿ ಕೊಡಬೇಕಿತ್ತ? ಈ ತರಹದ ಪ್ರಯತ್ನಗಳಿಂದ ಹೀಗೆ ಶಸ್ತ್ರತ್ಯಾಗ ಮಾಡಿರೋದ್ರಿಂದ DK Shivakumar ಗಳಿಸಿದ್ದಾದ್ರೂ ಏನು, ಗಳಿಸಿದ್ದೆಷ್ಟು, ಪಡೆದದ್ದೆಷ್ಟು, ಗಳಿಸಿದ್ದಕ್ಕಿಂತ ಪಡೆದುಕೊಂಡದ್ದಕ್ಕಿಂತ ಕಳೆದುಕೊಂಡದ್ದೇ ಹೆಚ್ಚಲ್ವಾ ಅನ್ನುವಂಥ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇವೆ. ನಿನ್ನೆ ಒಂದು ಅವರು ಮಾಧ್ಯಮದವರಿಗೆ ಮಾತು ಹೇಳಿರ್ತಕ್ಕಂಥದ್ದು, ಜೊತೆಗೆ ಈಗಾಗಲೇ ದೆಹಲಿ ಪ್ರವಾಸ, 3 ದಿನ ದೆಹಲಿ ಪ್ರವಾಸ ಮಾಡಿ ತಮ್ಮ ಅಂತಿಮ ಫೈನಲ್ ಫೈಟ್ ಅನ್ನ ಹೈಕಮಾಂಡ್ ಮುಂದೆ ಮಾಡೋಕೆ ಹೋಗಿದ್ದ DK Shivakumar ಬರಿಗೈಲಿ ವಾಪಸ್ಸಾಗಿದ್ದಾರೆ. ಅಂದರೆ ಅವರ ಪ್ರಯತ್ನಕ್ಕೆ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಹೈಕಮಾಂಡ್ನ ಯಾವ ನಾಯಕರು ಕೂಡ ಅವರಿಗೆ ಭೇಟಿಯ ಅವಕಾಶ ಕೊಟ್ಟಿಲ್ಲ. ಅದು ರಾಹುಲ್ ಗಾಂಧಿ ಆಗಿರ್ಲಿ, ಪ್ರಿಯಾಂಕಾ ಗಾಂಧಿ ಆಗಿರ್ಲಿ, ಸೋನಿಯಾ ಗಾಂಧಿ ಆಗಿರ್ಲಿ, ಯಾರು ಕೂಡ ಯಕಶ್ಚಿತ್ 5 ನಿಮಿಷದ ಮಟ್ಟಿಗೆ ಅವರ ಜೊತೆಗೆ ಮಾತನಾಡಿಲ್ಲ. ಕಾದು ಕಾದು ಸೋತು ಸುಣ್ಣವಾದ DK Shivakumar ಕೊನೆಗೆ ವಾಸ್ತವವನ್ನ ಅರಿತು ಕರ್ನಾಟಕ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನ ಮಾಡಿ, ನೋಡ್ರಪ್ಪ ನನ್ನ ಶಸ್ತ್ರಗಳನ್ನ ಕೆಳಗಡೆ ಇಡ್ತಿದ್ದೇನಿ ಅನ್ನುವಂಥ ಅರ್ಥದಲ್ಲಿ ನಾನು DCM ಆಗಿಯೇ ಮುಂದುವರಿತೀನಿ, ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, 45 ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದಿದ್ದೀನಿ ಮತ್ತು ನಾನು ಕಾರ್ಯಕರ್ತನಾಗಿಯೇ ಇರ್ತೀನಿ, ಮುಂದುವರಿತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈಗಾಗಲೇ ಪಕ್ಷ ನನ್ನನ್ನು ಗುರುತಿಸಿ DCM ಮಾಡಿದೆ, ಆ ಸ್ಥಾನವನ್ನೇ ಸಂತೋಷದಿಂದ ಮುಂದುವರಿಸಿಕೊಂಡು ಹೋಗ್ತೀನಿ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. DK Shivakumar ಸೋತು ಹೋದ್ರಾ ಅವರ ಪ್ರಯತ್ನದಲ್ಲಿ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಂಡಿರ್ತಕ್ಕಂಥದ್ದು. ಯಾಕೆ ಹೀಗಾಯ್ತು ಮತ್ತು ಏನೆಲ್ಲ ಕಾರಣಗಳು ಘಟಿಸಿದ್ವು ಅನ್ನುವಂಥದ್ದು ಕಳೆದ ಹಲವಾರು ದಿನಗಳಿಂದ ಫೋಕಸ್ ಟಿವಿ ನಿಮ್ಮ ಮುಂದೆ ಇಡ್ತಾನೆ ಬರ್ತಾ ಇದೆ. ಆದರೆ ಹೀಗೆ ದಿಢೀರನೆ ಶಸ್ತ್ರತ್ಯಾಗ ಮಾಡ್ತಾರೆ DK Shivakumar ಅನ್ನುವಂಥ ಮಾತು, ನಂಬಿಕೆ ಯಾರಿಗೂ ಇರಲಿಲ್ಲ. ಹಾಗಾದ್ರೆ DK Shivakumar ಶಸ್ತ್ರತ್ಯಾಗ ಮಾಡಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಬಾಹುಬಲಿಯಷ್ಟು ಸದೃಢರಾದ್ರ, ಬಾಹುಬಲಿಯಷ್ಟು ಶಕ್ತಿ, ರಾಜಕೀಯ ಶಕ್ತಿ ಅವರಿಗೆ ಬಂತ ಅನ್ನುವಂಥ ಇನ್ನೊಂದು ಪ್ರಶ್ನೆ ಕೂಡ ಎಲ್ಲದಕ್ಕಿಂತ ಮುಖ್ಯವಾಗಿ ಮೊದಲು ಕುರ್ಚಿಯ ಕಿತ್ತಾಟವನ್ನ, ಮೊದಲು ಕುರ್ಚಿಯ ಈ ಒಂದು ದ್ವಂದ್ವವನ್ನ ಶುರು ಮಾಡಿದ್ದೇ DK Shivakumar ಮತ್ತು ಬ್ರದರ್ಸ್. ಯಾಕಂದ್ರೆ ಶ್ರಮಕ್ಕೆ ತಕ್ಕ ಕೂಲಿ ಕೊಡಿ, ನಾನು ಬೇಕಾದಷ್ಟು ಶ್ರಮ ಪಟ್ಟಿದ್ದೇನೆ, ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದೇನೆ, ಆ ಕೂಲಿ ಕೇಳ್ತೀನಿ ಅನ್ನೋದ್ರ ಮೂಲಕ ದೊಡ್ಡ ಮಟ್ಟದ ಒಂದು ರಾಜಕಾರಣದ ಸಂಚಲನಕ್ಕೆ ಕಾರಣರಾಗಿದ್ದ DK Shivakumar ಇವತ್ತು ಒಂದಷ್ಟು ತಣ್ಣಗಾಗಿದ್ದಾರೆ, ಅವರ ಬೆಂಬಲಿಗರು ಕೂಡ ತಣ್ಣಗಾಗ್ಬಿಟ್ಟಿದ್ದಾರೆ. ಹಾಗಾದ್ರೆ ಹೀಗೆ DK Shivakumar ಅವರ ಶಸ್ತ್ರ ತ್ಯಾಗದಿಂದ ಆಗುವಂತಹ ಪರಿಣಾಮಗಳೇನು ಅನ್ನುವಂಥದ್ದನ್ನ ಪಟ್ಟಿ ಮಾಡ್ತಾ ಹೋದ್ರೆ ನಮಗೆ ಒಂದಷ್ಟು ಉದಾಹರಣೆಗಳು ಸಿಗ್ತಾವೆ. ಪ್ರಮುಖವಾಗಿ ಇನ್ನೇನು ಸಿದ್ದರಾಮಯ್ಯ, ಬಾಹುಬಲಿಯಾಗಿರ್ತಕ್ಕಂತಹ ಸಿದ್ದರಾಮಯ್ಯನವರು ತಮ್ಮದೇ ಬಣದ ಮತ್ತಷ್ಟು ನಾಯಕರಿಗೆ ಇನ್ನು 3-4 DCM ಸ್ಥಾನ ಕಲ್ಪಿಸಿಕೊಡುವಂತಹ ದೊಡ್ಡ ಮಟ್ಟದ ಒಂದು ಒತ್ತಡವನ್ನ ಹಾಕುವಂತಹ ಸಾಧ್ಯತೆ ಹೈಕಮಾಂಡ್ ಮೇಲಿದೆ. ಅಹಿಂದ ಸಮಾವೇಶದ ಮೂಲಕ ಅಹಿಂದಾದ ಒಂದು ಯಾವುದೇ ಪ್ರಶ್ನಾತೀತ ನಾಯಕ ಅನ್ನುವಂಥ ಒಂದು ಅಂಶವನ್ನ ಪ್ರೂವ್ ಮಾಡಿ 3-4 DCMಗಳನ್ನ ಕೇಳ್ತಾರೆ ಅನ್ನುವಂಥದ್ದು. ಅದಲ್ಲದೆ DK Shivakumar ಅವರ ಅಧ್ಯಕ್ಷ ಗಾದಿಯ ಮೇಲೆ ಸಿದ್ದರಾಮಯ್ಯನವರ ಬಣದ ಕಣ್ಣಿದೆ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಹೆಚ್ಚು ಕಡಿಮೆ 6-8 ವರ್ಷಗಳಿಂದ DK Shivakumar ಅಧ್ಯಕ್ಷರಾಗಿರ್ತಕ್ಕಂಥದ್ದು. ಹಾಗಾಗಿ ಮುಂದಿನ ಚುನಾವಣೆಗೆ ಅನುಕೂಲ ಆಗಲಿ ಅನ್ನುವಂಥ ಮಟ್ಟಿನಲ್ಲಿ ಅದನ್ನ ಸತೀಶ್ ಜಾರಕಿಹೊಳಿಗೋ, ದಿನೇಶ್ ಗುಂಡೂರಾವ್ಗೋ, MB ಪಾಟೀಲ್ಗೋ, ಕೊನೆ ಪಕ್ಷ ಕೃಷ್ಣ ಬೈರೇಗೌಡ ಅವ್ರಿಗೋ, ಅಥವಾ ಮತ್ತೊಮ್ಮೆ ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರನ್ನ ಮತ್ತೊಮ್ಮೆ ಅಧ್ಯಕ್ಷ ಗಾದಿಗೆ ಏರಿಸುವಂತಹ ತಂತ್ರಗಳು ಕೂಡ ನಡೆಯುತ್ತೆ DK Shivakumar ಶಸ್ತ್ರತ್ಯಾಗದಿಂದ ಅನ್ನುವಂಥದ್ದು. ಅಲ್ಲದೆ ಈಗಾಗಲೇ ಅಹಿಂದ ಸಮಾವೇಶಗಳನ್ನ ಏನು ದೊಡ್ಡ ಮಟ್ಟದಲ್ಲಿ ಮಾಡಲಾಗ್ತಾ ಇದೆ. ಈ ಮೂಲಕ DK Shivakumar ಅವರ ಶಕ್ತಿಯನ್ನ ಕುಗ್ಗಿಸಿ ಸಿದ್ದರಾಮಯ್ಯ ಏಕಮಾದ್ವಿತೀಯ ನಾಯಕ ಅನ್ನುವಂಥದ್ದನ್ನ ಅಹಿಂದ ಸಂಘಟನೆಗಳಿಗೆ ಪ್ರೂವ್ ಮಾಡುವಂಥದ್ದು, ಹೈಕಮಾಂಡ್ಗೆ ಪ್ರೂವ್ ಮಾಡುವಂಥದ್ದು ಮತ್ತು ಅಹಿಂದ ಮತಗಳನ್ನ ಕ್ರೋಢೀಕರಿಸುವಂಥದ್ದು, ಆ ಶಕ್ತಿಯ ಪ್ರದರ್ಶನ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇದಲ್ಲದೆ ಜೊತೆಗೆ ಈಗಾಗಲೇ ಒಂದು ದೊಡ್ಡ ಮಟ್ಟದ ಇನ್ನೊಂದು ಮಹಾ ಬದಲಾವಣೆ ಈ ಹಂತದಲ್ಲಿ ಆಗುವಂಥದ್ದು. ಈಗೇನು DK Shivakumar ಬೆಂಬಲಿಗ ಶಾಸಕರಿದ್ದಾರೆ, ಹೆಚ್ಚು ಕಡಿಮೆ ರಾಜಕಾರಣದಲ್ಲಿ ಅವರ ಬಾಲವನ್ನ ಕಟ್ ಮಾಡುವಂತ ಕೆಲಸಕ್ಕೂ ಮುಂದಾಗ್ತಾರೆ ಸಿದ್ದರಾಮಯ್ಯ ಅಂಡ್ ಟೀಮ್ ಅನ್ನುವಂಥ ಟಾಕ್ ಈಗ ಕಾಂಗ್ರೆಸ್ ವಲಯದಿಂದಲೇ ಕೇಳಿ ಬರ್ತಾ ಇದೆ. ಮಾಗಡಿ ಬಾಲಕೃಷ್ಣ ಇದ್ದಾರೆ, ಚನ್ನಗಿರಿಯ ಶಿವಗಂಗಾ ಬಸವರಾಜ್ ಇದ್ದಾರೆ, ಕುಣಿಗಲ್ನ ರಂಗನಾಥ್ ಇದ್ದಾರೆ, ರಾಮನಗರದ ಇಕ್ಬಾಲ್ ಹುಸೇನ್ ಇದ್ದಾರೆ. ಈ ತರಹದ ಅಬ್ಬರಿಸಿ ಬೊಬ್ಬಿರಿದ ಶಾಸಕರುಗಳು ಏನಿದ್ದಾರೆ ಅವರ ಬಾಲವನ್ನ ಕಟ್ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾರೆ, ಅದು ಯಾರಿಗೂ ಗೊತ್ತಾಗದ ಹಾಗೆ ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಎಸ್ ವೀಕ್ಷಕರೇ, ಇದು ಇವತ್ತಿನ ಪ್ರಮುಖ ಬೆಳವಣಿಗೆ. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೈನರ್. DK Shivakumar ಶಸ್ತ್ರತ್ಯಾಗ ಮಾಡೋ ಒಂದು ನಿಟ್ಟಿನಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೆದ್ವು, ಪರಿಣಾಮಗಳು ಏನಾದ್ವು, ಮತ್ತೆ DK Shivakumar ಹೀಗೆ ದಿಢೀರನೆ ಶಸ್ತ್ರತ್ಯಾಗ ಮಾಡಬೇಕೇ ಅನ್ನುವಂಥದ್ದಿದ್ರೆ ಇಷ್ಟೆಲ್ಲ ರಾದ್ಧಾಂತಗಳು ಯಾಕೆ ಮಾಡಿಕೊಂಡ್ರು, ಅವಶ್ಯಕತೆ ಇತ್ತ ಅನ್ನುವಂಥ ಪ್ರಶ್ನೆಯ ಮೂಲಕ ಈ ಒಂದು ಎಕ್ಸ್ಪ್ಲೈನರ್ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್.